ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕಲರ್ಸ್ ಕನ್ನಡದ ರಾಮಾಚಾರಿ ಸೀರಿಯಲ್ ಮೂಲಕ ಮನೆ ಮಾತಾದವರು ನಟಿ ಮೌನ ಗುಡ್ಡೆಮನೆ. ಈ ಸೀರಿಯಲ್ನಲ್ಲಿ ನಟಿಸ್ತಿರೋ ಚಾರುಲತಾ ಈ ಸೀರಿಯಲ್ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಿದೆ. ಇದೇ ಪಾತ್ರದಿಂದಲೇ ಹಲವು ಸಿನಿಮಾಗಳ ಆಫರ್ ಕೂಡ ಸಿಗುವಂತಾಗಿದೆ. ಇತ್ತೀಚೆಗೆ ಇದೇ ಮೌನ ಗುಡ್ಡೆಮನೆ ಬೆಳ್ಳಿತೆರೆಗೂ ಕಾಲಿಟ್ಟಿದ್ದಾರೆ. ಮೌನ ಸಿಕ್ಕಾಪಟ್ಟೆ ಬೋಲ್ಡ್ ಹುಡುಗಿ. ಹೌದು ಅನ್ಸಿದ್ರೆ ಹೌದು, ಇಲ್ಲ ಅನ್ಸಿದ್ರೆ ಇಲ್ಲ ಅನ್ನೋ ಕ್ಯಾರೆಕ್ಟರ್. ಯಾರಿಗೂ ಕೇರೆ ಮಾಡದ ಹೆಣ್ಮಗಳು. ಫಾರ್ the first time ಮೌನ ತಮ್ಮ ವೈಯಕ್ತಿಕ ವಿಷಯಗಳನ್ನ ಹಂಚ್ಕೊಂಡಿದ್ದಾರೆ. ಅದ್ರಲ್ಲೂ ಅಪ್ಪನ ವಿರುದ್ಧವೇ ತಾವು ತಿರುಗಿ ಬಿದ್ದಿದ್ಯಾಕೆ, ಅಮ್ಮ ಹಾಗೂ ತಂಗಿಯನ್ನ ತಾವೇ ನೋಡ್ಕೊಳ್ತಿರೋದ್ಯಾಕೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಮೌನ ಗುಡ್ಡೆಮನೆ ಅವರ ತಂದೆ ತುಂಬಾನೇ ಸ್ಟ್ರಿಕ್ಟ್, ತುಂಬಾನೇ ಕಟ್ಟುನಿಟ್ಟು. ಮಿಲಿಟರಿಯಲ್ಲಿ ಇದು ಬಂದವರು. ಮಕ್ಕಳಾದ್ರೂ ಸರಿ, ಹೆಂಡತಿ ಆದ್ರೂ ಸರಿ, ಡಿಸಿಪ್ಲಿನ್ ತುಂಬಾ ಇಂಪಾರ್ಟೆಂಟ್. ಮನೆಯಲ್ಲಿ ತುಂಬಾ ಕಟ್ನಿಟ್ಟಾಗಿ ಇರ್ತಾರೆ. ತಾವು ಹಾಗೆ ಇರೋದು, ಬೇರೆಯವರನ್ನು ಹಾಗೆ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋರು ಇವರು. ತಂದೆ ತಾಯಿಗೆ ಇಬ್ರು ಹೆಣ್ಮಕ್ಳು, ಗಂಡ್ಮಕ್ಳು ಯಾರೂ ಇಲ್ಲ. ಮೌನಾನೇ ದೊಡ್ಡವರು. ಹೀಗಾಗಿ ಮನೆಯಲ್ಲಿ ಯಾವುದೇ ದೊಡ್ಡ ನಿರ್ಧಾರ ಕೈಗೊಳ್ಬೇಕು ಅಂದ್ರು ಮೊದಲು ಅಪ್ಪನನ್ನ ಕೇಳಿ ಬಳಿಕ ತಾವು ನಿರ್ಧಾರ ಕೈಗೊಳ್ಬೇಕಿತ್ತು. ಇದು ಮಕ್ಕಳಿಗೆ ಮಾತ್ರ ಅಲ್ಲ, ಅವರ ತಾಯಿ ವಿಷಯದಲ್ಲೂ ಆಗಿದೆ. ಮದುವೆಯಾದ ದಿನದಿಂದಲೂ ಯಾವುದೇ ನಿರ್ಧಾರ ಕೈಗೊಳ್ಬೇಕು ಅಂದ್ರು ಮೊದಲು ಗಂಡನನ್ನೇ ಕೇಳಬೇಕಿತ್ತು. ಗಂಡನ ಮಾತು ಧಿಕ್ಕರಿಸಿ ಏನೂ ಮಾಡುವಂತಿರ್ಲಿಲ್ಲ. ಏನೇ ಮಹತ್ವದ ಕೆಲಸ ಮಾಡಬೇಕು ಅಂದ್ರು, ಯಾವುದೇ ಡಿಸಿಷನ್ ತಗೋಬೇಕು ಅಂದ್ರು ತುಂಬಾ ರಿಸ್ಟ್ರಿಕ್ಷನ್ ಇರ್ತಾ ಇತ್ತು. ಆದ್ರೆ ಮೌನ ತಾಯಿ ಇದಕ್ಕೆ ಅಡ್ಜಸ್ಟ್ ಆಗಿ ಹೋಗಿದ್ರು. ಗಂಡ ಅಂದ್ಮೇಲೆ ಅವ್ರು ಹೇಳಿದ್ದೇ ಸರಿ ಅಂತ ಹೊಂದ್ಕೊಂಡು ಜೀವನ ಸಾಗಿಸ್ತಿದ್ರು. ಅದ್ ಹೇಗಂದ್ರೆ ಮೌನ ಅವರ ತಂದೆ ಏನ್ ಹೇಳಿದ್ರು ಮಾತನಾಡ್ತೀನಿ, ಅದ್ ಹೇಗಂದ್ರೆ ಮೌನ ತಂದೆ ಏನ್ ಹೇಳಿದ್ರು ಮಾಡ್ತೀನಿ ಅನ್ನೋ ತರ ಇದ್ರು. ಆದ್ರೆ ಮೌನ ಹಾಗಲ್ಲ, ಇಂಡಿಪೆಂಡೆಂಟ್ ಆಗಿರೋದಕ್ಕೆ ತುಂಬಾ ಇಷ್ಟಪಡೋ ಹುಡುಗಿ. ನನಗೆ ನನ್ನ ತಂಗಿಯನ್ನ ಅವ್ರ ಮೇಲೆ ಡಿಪೆಂಡ್ ಆಗದೆ ಇರೋ ರೀತಿ ನೋಡ್ಕೊಳ್ಬೇಕಿತ್ತು. ಇದೇ ಕಾರಣಕ್ಕಾಗಿ ಸ್ವಂತ ಅಪ್ಪನನ್ನೇ ಎದುರು ಹಾಕೊಂಡಿದ್ರು ಮೌನ. ಆತ್ಮೀಯರೇ, ಅದು ಯಾವುದೋ ಒಂದಿನ ಕೆಟ್ಟ ಗಳಿಗೆ ಅನ್ಕೊಳ್ಳಿ, ಮೌನ ಅವರ ತಂದೆ ನೀವು ಹೆಣ್ಮಕ್ಳು ನಮಗೆ ಹೊರೆ ಅನ್ನೋ ರೀತಿ ಮಾತನಾಡಿದ್ರಂತೆ. ಅದ್ಯಾಕ್ ಹಾಗೆ ಹೇಳಿದ್ರು ಅಂತ ಗೊತ್ತಿಲ್ಲ, ಆದ್ರೆ ಇದೇ ಮಾತನ್ನ ಹೇಳಿದ್ರು. ನನಗೆ ಆರ್ಮಿ ರೀತಿ ಸರ್ಕಾರಿ ಕೆಲಸ ಸಿಗಬೇಕು ಅನ್ನೋ ಆಸೆ ಇತ್ತು. ನಮ್ಮಪ್ಪ ನೀವು ಅದಕ್ಕೆಲ್ಲ ಸೂಟ್ ಆಗಲ್ಲ, ಬ್ಯಾಂಕ್ನಲ್ಲಿ ಕ್ಲರ್ಕ್ ಕೆಲಸ ಮಾಡಬಹುದು, ಅದು ಕೂಡ ಸರ್ಕಾರಿ ಕೆಲಸ ಅಂತ ಹೇಳಿದ್ರು. ಆ ಮಾತು ತುಂಬಾ ಬೇಜಾರಾಯ್ತು. ಆಗ್ಲೇ ನಾನೇನಾದ್ರೂ ಮಾಡಿದ್ರೆ ಎಲ್ರೂ ತಿರುಗಿ ನೋಡ್ಬೇಕು, ಆ ರೀತಿ ಏನಾದ್ರೂ ಮಾಡ್ಬೇಕು ಅಂತ ಡಿಸೈಡ್ ಆಗಿದ್ದೆ. ನಾನು ರಾಮಾಚಾರಿ ಸೀರಿಯಲ್ಗೆ ಎಂಟ್ರಿ ಆದಾಗ ಎಲ್ರಿಗೂ ಶಾಕ್ ಆಗಿತ್ತು. ನನ್ನ ಕ್ಲೋಸ್ ಫ್ಯಾಮಿಲಿಗೂ ನಾನು ಹೇಳಿರ್ಲಿಲ್ಲ. ಎಷ್ಟೋ ಜನರಿಗೆ ನಾನು ಕನ್ನಡದ ಹುಡುಗಿ ಅಂತ ಗೊತ್ತಿರ್ಲಿಲ್ಲ. ನನಗೆ ಕ್ಲಿಯರ್ ಆಗಿ ಕನ್ನಡ ಬರ್ತಿರ್ಲಿಲ್ಲ. ಹಾಗಾಗಿ ನನ್ನನ್ನ ಮುಂಬೈನಿಂದ ಕರ್ಸ್ಬಿಟ್ಟಿದ್ದಾರೆ ಅಂತ ಅನ್ಕೊಂಡ್ಬಿಟ್ಟಿದ್ರು.
ಅದು ನನ್ನ ಲೈಫ್ನ ಬೆಸ್ಟ್ ಡೇ. ನಾಲ್ಕು ವರ್ಷದಿಂದ ನಾನು ಇಂಡಿಪೆಂಡೆಂಟ್. ನನ್ನ ತಂಗಿ ಹಾಗೂ ಅಮ್ಮ ಇಬ್ರನ್ನ ನನ್ನೊಟ್ಟಿಗೆ ಕರ್ಕೊಂಡ್ ಬಂದಿದ್ದೀನಿ. ಮಂಗಳೂರಲ್ಲಿ ನಮ್ಮದು ಸ್ವಂತ ಮನೆ ಇದೆ, ಅದು ಹಾಗೆ ಇದೆ. ನನ್ನ ತಂಗಿ ಮತ್ತು ಅಮ್ಮನನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ. ಆಗಿದ್ದಾಗೋಗಿದೆ, ಈಗಲಾದ್ರೂ ಚೆನ್ನಾಗಿರೋಣ ಅಂತ ತುಂಬಾ ಸಲ ಅಪ್ಪನ ಬಳಿ ನಾನು ಕೇಳ್ಕೊಂಡಿದ್ದೀನಿ. ಆದ್ರೆ ಅದು ವರ್ಕ್ ಆಗ್ಲಿಲ್ಲ ಅಂತ ಮೌನ ಭಾವುಕರಾಗಿದ್ದಾರೆ. ಆತ್ಮೀಯರೇ, ಗಂಡೇ ಆಗ್ಲಿ ಹೆಣ್ಣೇ ಆಗ್ಲಿ ಈಗೋ ಅನ್ನೋದು ಬಂದ್ರೆ ಅಲ್ಲಿ ನೆಮ್ಮದಿ ಇರಲ್ಲ, ಯಾವ ಬಂಧ ಕೂಡ ಉಳಿಯಲ್ಲ. ಬಹುಶಃ ಮೌನ ವಿಷಯದಲ್ಲಿ ಆಗಿದ್ದು ಇದೇ ಅನ್ಸುತ್ತೆ. ಮೌನ ತಂದೆ ಮೊದಲೇ ಕಟ್ಟುನಿಟ್ಟಿನ ಮನುಷ್ಯ. ಮಗಳು ಬಣ್ಣದ ಲೋಕಕ್ಕೆ ಹೋಗೋದು ತಂದೆಗೆ ಇಷ್ಟ ಇರ್ಲಿಲ್ಲ. ಆದ್ರೂ ಹಠಕ್ಕೆ ಬಿದ್ದು ಸಿನಿಮಾ ರಂಗಕ್ಕೆ ಮೌನ ಎಂಟ್ರಿ ಕೊಟ್ಟಿದ್ದಾರೆ. ಬಹುಶಃ ಇದು ಕೂಡ ಮೌನ ತಂದೆಗೆ ಸರಿಬಾರದೇ ಇರಬಹುದು. ಇವತ್ತು ಮೌನ ಹಾಗೂ ಅವರ ತಾಯಿ ತಂಗಿ ಒಟ್ಟಿಗಿದ್ದಾರೆ. ಆದ್ರೆ ಅಪ್ಪ ಮಾತ್ರ ಒಬ್ಬಂಟಿ. ಹುಟ್ಟಿದ ಊರಲ್ಲೇ ಬದುಕು ನಡೆಸ್ತಿದ್ದಾರೆ. ಇದು ಮೌನಾಗೆ ತುಂಬಾನೇ ಕಾಡ್ತಾ ಇದೆ. ಮೌನ ಬಾಳಲ್ಲಿ ಈಗ ಒಂದಿಷ್ಟು ನೆಮ್ಮದಿಯ ಕ್ಷಣ ಸೃಷ್ಟಿಯಾಗಿದೆ. ಒಳ್ಳೊಳ್ಳೆ ಆಫರ್ ಸಿಗ್ತಾ ಇದೆ, ಸಿನಿಮಾ ರಂಗದಲ್ಲೂ ಮಿಂಚ್ತಿದ್ದಾರೆ. ಆದ್ರೆ ಅಪ್ಪ ಜೊತೆಗಿಲ್ಲ ಅನ್ನೋ ನೋವಿದೆ. ಪ್ರತಿ ಹೆಣ್ಮಕ್ಳಿಗೂ ತನ್ನ ಅಪ್ಪನೇ ಮೊದಲ ಹೀರೋ, ತನ್ನ ಅಪ್ಪನೇ ರೋಲ್ ಮಾಡೆಲ್. ಆದ್ರೆ ಮೌನಾಗೆ ಅದ್ಯಾಕೋ ಅಪ್ಪನ ಒಟ್ಟಿಗಿರೋದಿಕ್ಕೆ ಆಗ್ತಾ ಇಲ್ಲ. ಇದೇ ನೋವು ತುಂಬಾ ಕಾಡ್ತಾ ಇದೆ. ಆತ್ಮೀಯರೇ, ಸೀರಿಯಲ್ನಲ್ಲಿ ನಟಿಸೋಕು ಮುನ್ನ ಮೌನ ಮಿಸ್ ಟೀನ್ ಮಂಗಳೂರು ಸ್ಪರ್ಧೆಯಲ್ಲಿ ಭಾಗವಹಿಸಿ ರನ್ನರ್ ಅಪ್ ಆಗಿದ್ದವರು. ಸೀರಿಯಲ್ಗೂ ಮೊದಲು ಕೆಲವೊಂದು ತುಳು ಆಲ್ಬಮ್ಗಳಲ್ಲೂ ಕಾಣಿಸ್ಕೊಂಡಿದ್ರು. ಈ ಬಣ್ಣದ ಲೋಕಕ್ಕೆ ಕಾಲಿಡುವ ಮೊದಲೇ ಇನ್ಸ್ಟಾಗ್ರಾಂನಲ್ಲಿ ದೊಡ್ಡ ಹವಾ ಎಬ್ಸಿದ್ರು. ಮೌನ ಅವರ ಈ ರೀಲ್ಸ್ಗಳೇ ಅದೆಷ್ಟೋ ಪಡ್ಡೆಗಳ ಹೃದಯ ಕದ್ದಿದ್ವು. ಮಾಡ್ಲಿಂಗ್ ಮಾಡ್ತಾ ಇದ್ದ ಮೌನ ಬಿಗ್ ಬಾಸ್ ವಿಶ್ವನಾಥ್ ಹಾವೇರಿ ಜೊತೆ ಆಲ್ಬಮ್ ಒಂದರಲ್ಲಿ ಕಾಣಿಸ್ಕೊಂಡಿದ್ರು. ಆಸೆದ ಕಡಲ್, ಮನಸಾ ಸೇರಿದಂತೆ ಹಲವು ತುಳು ಆಲ್ಬಮ್ಗಳಲ್ಲೂ ನಟಿಸಿದ್ರು. ಕನ್ನಡದಲ್ಲಿ ಮೌನ ನಟಿಸಿದ ಇನ್ನೊಂದು ಆಲ್ಬಮ್ ಅನಿರೀಕ್ಷಿತ. ಹಾಗೆ ರಾಧಾಕೃಷ್ಣ ಅನ್ನೋ ಆಲ್ಬಮ್ ಹಿಂದಿ, ಕನ್ನಡ, ತುಳು ಮೂರು ಭಾಷೆಯಲ್ಲಿ ಬಂದಿದೆ. ಆದ್ರೆ ಇವೆಲ್ಲವೂ ಮೌನ ಟ್ಯಾಲೆಂಟ್ ಏನು ಅನ್ನೋದನ್ನ ಅಷ್ಟಾಗಿ ಪ್ರೂವ್ ಮಾಡದಿದ್ರು ಪ್ರತಿಭೆ ಹೊರಬರೋದಿಕ್ಕೆ ಒಂದು ವೇದಿಕೆಯಾಯ್ತು. ಇವತ್ತು ಕನ್ನಡ ಕಿರುತೆರೆಯಲ್ಲಿ ದೊಡ್ಡ ನಟಿಯಾಗಿ ಮಿಂಚ್ತಿದ್ದಾರೆ. ಆದ್ರೆ ಅಪ್ಪನ ಖುಷಿ ಇಲ್ಲ ಅನ್ನೋದೇ ನೋವಿನ ಸಂಗತಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್.